ಓಂ ಶಂ ಶುಕ್ರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ತುಂಬಾ ಸ್ವಾಗತ. ಬನ್ನಿ, ಇವತ್ತಿನ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ ಶುಕ್ರ ಪರಿಭ್ರಮಣೆ ಆಗ್ತಿರುವಂಥದ್ದು, ಅಂದ್ರೆ ಶುಕ್ರ ಟ್ರಾನ್ಸಿಟ್ ಆಗ್ತಿರುವಂಥದ್ದು, ಚಾಲನೆ ಆಗ್ತಿರುವಂಥದ್ದು, ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಾರಂಥದ್ದು, ತನ್ನ ಸ್ವಂತ ಮನೆಗೆ ಹೋಗ್ತಾ ಇರೋಂಥದ್ದು. ಹೌದು, ವೃಷಭ ರಾಶಿಯ ಅಧಿಪತಿ ಶುಕ್ರ ಬರುವಂಥದ್ದು. ತುಂಬಾ ಜನಗಳ ಒಂದು ಜಾತಕಗಳಲ್ಲಿ ಶುಕ್ರ ದಶ ಇದ್ರೂ ಸಹ ಏನು ಬೆಲೆ ಬರ್ತಿರಲ್ಲ, ಅಂದ್ರೆ ಏನು ಕೂಡ ಬೆನಿಫಿಟ್ ಆಗ್ತಾನೆ ಇರೋದಿಲ್ಲ. Not even a single. ಇನ್ನೂ ಶುಕ್ರ ದಶ ಬಂತು ಅಂತ ಹೇಳಿದ್ರೆ ಇನ್ನೂ ಕೆಳಗಡೆ ಹೋಗ್ತಿರ್ತಾರೆ ಬಿಟ್ರೆ ಸಾಲಗಳು ಮಾಡ್ಕೊಳ್ಳುವಂಥದ್ದು ಇರ್ಬೋದು, ಬೇರೆ ಇರೋ ಸಾಲಗಳನ್ನ ತೀರ್ಸಕ್ಕಾಗದೇ ಇರುವಂಥದ್ದು ಇರ್ಬೋದು. ಏನೋ ಗೊತ್ತಿಲ್ಲ ಮೇಡಮ್, ಶುಕ್ರ ದಶೆ ನಡೀತಾ ಇದೆ ಅಂತಾನೆ ನನಗೆ ಅನ್ನಿಸ್ತಿಲ್ಲ. ಯಾಕಂದ್ರೆ ಎಷ್ಟು ಜನ ಹೇಳ್ತಾರೆ ಶುಕ್ರ ದಶೆ ಬಂತಂತಂದ್ರೆ ರಾತ್ರೋರಾತ್ರಿ ಒಂಥರ ಫುಲ್ ಐಶ್ವರ್ಯ ಬರುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು, ವೆಲ್ತ್, ಪ್ರಾಸ್ಪರಿಟಿ. ಯಾಕಂದ್ರೆ ಶುಕ್ರನ ಒಂದು ಸಂಕೇತ ಅದೇ ಅಲ್ವಾ, ದುಡ್ಡು, ಹಣ, ಕಾಸು, ಲ್ಯಾವಿಶ್ನೆಸ್, ಹೆಚ್ಚಾಗಿ ಹೇರಳವಾಗಿ ಖರ್ಚು ಮಾಡುವಂಥದ್ದು, ವೆಲ್ತ್, ಪ್ರಾಸ್ಪರಿಟಿ, ಇವೆಲ್ಲಾನು ಒಂದು ಶುಕ್ರನ ತತ್ವಗಳು ಅಂತ ಹೇಳ್ಬೋದು. ಜೊತೆಗೆ ಆರೋಗ್ಯದ ವಿಚಾರವಾಗಿ ಸಮಸ್ಯೆ ಆಗ್ತಿರೋಂಥವ್ರಿಗೂ ಶುಕ್ರನ ಒಂದು ವಿಶೇಷವಾಗಿರುವಂತಹ ಸಂಜೀವಿನಿ ವಿದ್ಯೆ ಪಡ್ಕೊಂಡಿರುವಂಥದ್ದು. ಯಾಕಂದ್ರೆ ಶುಕ್ರಾಚಾರ್ಯರು ಅನ್ನುವಂಥದ್ದಕ್ಕೆ ವಿಶೇಷವಾಗಿ ನಾವು ದೈತ್ಯಗುರು ಶುಕ್ರನಿಗೆ ಈ ಒಂದು ಪದವಿಯನ್ನು ಹೋಲಿಸಿರುವಂಥದ್ದು, ಈ ರಾಶಿಗಳಿಗೆ ಶುಕ್ರನ ಒಂದು ಅಧಿಪತ್ಯನ ಕೊಟ್ಟಿರುವಂಥದ್ದು. ಅದರಲ್ಲಿ ವೃಷಭ ರಾಶಿ ಒಂದು, ತುಲಾ ರಾಶಿ ಒಂದು. ಶುಕ್ರಾಚಾರ್ಯರು ಅದೇ ರೀತಿಯಲ್ಲಿ ಗುರು ಗ್ರಹನೂ ಇದೆ. ಗುರುಗ್ರಹ ಬಂದು ದೇವತೆಗಳ ಒಂದು ಅಧಿಪತಿ ಬರುವಂಥದ್ದು, ದೇವತೆಗಳ ಒಂದು ಗುರುಗಳಾಗಿರುವಂಥದ್ದು ವಿಶೇಷವಾಗಿ. ಸೊ ಆ ಒಂದು ರಾಶಿಗಳಿಗೆ ಮೀನರಾಶಿ ಮತ್ತೆ ಧನಸ್ಸು ರಾಶಿ. ಸೊ ಈ ಶುಕ್ರಾಚಾರ್ಯರು ವಿಶೇಷವಾಗಿ ಸಂಜೀವಿನಿ ವಿದ್ಯೆಯನ್ನ ಕಲ್ತಿದ್ರು. ಈ ಸಂಜೀವಿನಿ ವಿದ್ಯೆ ತುಂಬಾ ಜನಗಳಿಗೆ, ಸ್ಪೆಷಲಿ ಮಕ್ಕಳಾಗದೇ ಇರುವಂಥವ್ರು, ಈಗೆಲ್ಲ ತುಂಬಾ IVF centres ಎಲ್ಲ ಬಂದಿದೆ ಅಲ್ವಾ, ತುಂಬಾ ಓಪನ್ ಆಗಿದೆ, ತುಂಬಾ ಜನ ಫೇಸ್ ಮಾಡ್ತಿದ್ದಾರೆ. ಏನು ಫರ್ಟಿಲಿಟಿ ಇಶ್ಯೂಸ್, ಮಕ್ಕಳಾಗದೇ ಇರುವಂಥದ್ದು issues can be from both the side, ಅಥವಾ ಇಶ್ಯೂಸೇ ಇಲ್ಲದೆ ಇರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ಮೇಡಮ್, ಆದರೂ ಸಹ ನಾವು ನ್ಯಾಚುರಲ್ ಆಗಿ ಮಕ್ಕಳು ಪಡೆಯೋಕ್ಕಾಗ್ತಾ ಇಲ್ಲ, IVFಗೆ ಹೋಗ್ತೀವಿ. IVF ಅಲ್ಲೂ ಎಷ್ಟೋ ಜನ ಫೇಲ್ಯೂರ್ಸ್ ತೊಗೊಂಡಿರೋಂಥವ್ರು ಇದ್ದಾರೆ, ಬಟ್ ಎಷ್ಟೋ ಜನ ಅದರಿಂದ ಬೆನಿಫಿಟ್ ತೊಗೊಂಡಿರೋಂಥವ್ರು ಇದ್ದಾರೆ. ಸೊ ಈ ಸಂಜೀವಿನಿ ವಿದ್ಯೆ ಅನ್ನೋದೇನಿದೆ, ಬರೀ ಜೀವ ಉಳಿಸ್ಬೇಕು ಅಂತಾನೆ ಅಲ್ಲ, ಹೊಸ ಜೀವವನ್ನು ಸೃಷ್ಟಿ ಮಾಡ್ಲಿಕ್ಕೂ ಸಹ. ಹಾಗಾಗಿನೇ ನಾವು ಜಾತಕಗಳಲ್ಲಿ ಹೆಚ್ಚಾಗಿ ಈ ಮಕ್ಕಳು ಆಗ್ತಿಲ್ಲ ಅನ್ನೋ ವಿಚಾರಗಳಿಗೆ ನೋಡಿದಾಗ ನಾವು ಶುಕ್ರನ ಒಂದು ಪ್ಲೇಸ್ಮೆಂಟ್ಸ್ನ ಮೇನ್ ಆಗಿ ಪರಿಶೀಲನೆ ಮಾಡ್ತೀವಿ. ಯಾವ ಒಂದು ಡಿಗ್ರಿಯಲ್ಲಿದೆ, ಯಾವ ಮನೆಯಲ್ಲಿದೆ, ಯಾವ ಗ್ರಹಗಳು ಆ ಶುಕ್ರವನ್ನ ವೀಕ್ಷಣೆ ಮಾಡ್ತಿದ್ದಾರೆ, ಯಾಕೆ ಇವರಿಗೆ ಕನ್ಸೀವ್ ಆಗಕ್ಕಾಗ್ತಾ ಇಲ್ಲ, ಇವೆಲ್ಲ. ಇವನ್ ನೀವು ಕೂಡ ಕನ್ಸಲ್ಟೇಷನ್ ಮೂಲಕ ಇವೆಲ್ಲ ತಿಳ್ಕೊಬಹುದು, ಯಾಕೆ ನಿಮ್ಗೆ ಕನ್ಸೀವ್ ಆಗ್ತಿಲ್ಲ, ಯಾಕೆ ಸಮಸ್ಯೆ ಆಗ್ತಿದೆ, ಇಷ್ಟು ವರ್ಷ ಆದ್ರೂ ಮದುವೆ ಆದ್ರೂ ಮಕ್ಕಳಾಗ್ತಿಲ್ಲ ಅನ್ನೋ ವಿಚಾರಗಳನ್ನ ನೀವು ಅಪಾಯಿಂಟ್ಮೆಂಟ್ ಮೂಲಕ ಖಂಡಿತ ನೀವು ತಿಳ್ಕೊಬಹುದು. ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫ್ ನಿಮ್ಗೆ ಗೈಡ್ ಮಾಡ್ತಾರೆ, ಯಾವ ರೀತಿ ನೀವು ಡೈರೆಕ್ಟ್ ವಿಸಿಟ್ ಆಗಿ ತೊಗೊಳ್ಬೋದಾ, ಫೋನ್ಲೇ ತೊಗೊಳ್ಬೋದಾ, ಪ್ರತಿಯೊಂದು ವಿಚಾರ ನಿಮಗೆ ತಿಳಿಸ್ಕೊಡ್ತಾರೆ. ಇವತ್ತು ನಾವು ಮಾತಾಡ್ತಿರೋಂಥದ್ದು ಶುಕ್ರನ ಟಾಪಿಕ್ ಆಗಿರೋದಕ್ಕೋಸ್ಕರ ಈ ಒಂದು ಇಂಪಾರ್ಟೆಂಟ್. ತುಂಬ ಜನ ಕನ್ಸಲ್ಟೇಷನ್ ಕೇಳ್ತಿದ್ರಿ, ಎಲ್ಲರಿಗೂ ಪರಿಹಾರಗಳು ಸಿಕ್ಕಿದೆ, ಸುಮಾರು ಜನ ಇನ್ನೂ ಪರಿಹಾರಗಳಲ್ಲಿ ಇದ್ದೀರಾ. ಕನ್ಸಲ್ಟೇಷನ್ ಮೂಲಕ ತೊಗೊಂಡಿರೋಂಥವ್ರಿಗೆ ಎಲ್ರಿಗೂ ಆಲ್ the best. Shukra transit ಆಗ್ತಿರೋಂಥದ್ದು ತನ್ನ ಸ್ವಂತ ಮನೆ ತುಂಬ ಜನಗಳಿಗೆ, ಅದರಲ್ಲೂ ಈ ಮೂರು ರಾಶಿಯವರೆಗಂತೂ ಸೂಪರ್ ರಾಜಯೋಗ ಅಂತಲೇ ಹೇಳ್ಬೋದು, ಬಂಪರ್ ಯೋಗ ಅಂತಲೇ ಹೇಳ್ಬೋದು. ಯಾವ ಈ ಮೂರು ರಾಶಿಗಳು ಫಸ್ಟ್ ತಿಳ್ಕೊಳ್ಳೋಣ, ನಂತರ ಬೇರೆ ವಿಚಾರಗಳೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಡೆಫಿನೆಟ್ಲಿ ವೃಷಭ ರಾಶಿ ವೃಷಭದಲ್ಲೇ ಆಗ್ತಿರೋದ್ರಿಂದ ವೃಷಭ ರಾಶಿಯವರಿಗೆ ಸೂಪರ್ ಇದೆ, ಸಾಕಾಗಿದೆ. ಯಾರೆಲ್ಲ ವೃಷಭ ರಾಶಿಯಲ್ಲಿದ್ದೀರಾ, ಏನಾದ್ರು ನೀವು ಹೊಸ ಬೆನಿಫಿಟ್ಸ್ ಏನಾದ್ರು ಹೊಸದಾಗಿ ಪ್ರಾರಂಭ ಮಾಡಬೇಕು, ಸ್ಪೆಷಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀವಿ ಮೇಡಮ್, ಅಂಗಡಿ ಓಪನ್ ಮಾಡಬೇಕು ಅಂತಿದ್ದೀವಿ, ಬಟ್ಟೆ ಅಂಗಡಿಗಳು, ಮನುಷ್ಯನಿಗೆ ಗ್ರೂಮಿಂಗ್ಗೆ ಬೇಕಾಗಿರುವಂಥ ಅಲಂಕಾರಿಕ ವಸ್ತುಗಳಿಗೆ ಬೇಕಾಗಿರುವಂಥದ್ದು ಪ್ರತಿಯೊಂದು ನೀವು ಓಪನ್ ಮಾಡಿ ಸೂಪರ್ ಆಗುತ್ತೆ. ಮೇ ಬಿ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಇರ್ಬೋದು, ಈಗೆಲ್ಲ ಆ್ಯಂಟಿಕ್ ಜ್ಯುವೆಲರೀಸ್ ಬರುತ್ತೆ, ಇಂಥವೆಲ್ಲ ಅಂಗಡಿ ಇರ್ಬೋದು, ಗ್ರೂಮಿಂಗ್ ಸೆಂಟ್ ಪರ್ಫ್ಯೂಮ್ಸ್ ಅಂತ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರಬಹುದು, ಬೇರೆ ಏನಾದ್ರೂ ಅಲಂಕಾರಿಕ ವಸ್ತುಗಳು, ವಾಚ್, ಏನು ಮನುಷ್ಯ ಅಲಂಕಾರಕ್ಕೆ ಅಂತ ಏನೆಲ್ಲ ಉಪಯೋಗಿಸ್ತಾನೆ ಅಂತ ಅಂಥದ್ರಲ್ಲಿ ಕೈ ಹಾಕಿ ತುಂಬ ಚೆನ್ನಾಗಾಗತ್ತೆ. ರಾಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ರಾಂಗ್ ಡಿಸಿಷನ್ಸ್ಗೆ ಹೋಗ್ತೀರಾ, ರಾಂಗ್ ಆಗಿ ನಿಮಗೆ ಬೆನಿಫಿಟ್ಸ್ ಆಗುತ್ತೆ. ಬಿಸ್ನೆಸ್ ಮಾಡಿದೆ ಮೇಡಮ್ ಏನು ಬೆನಿಫಿಟ್ ಇಲ್ಲ, ಏನೋ ಕಿಚನ್ ಮಾಡಕ್ಕೆ ಹೋದ್ರಿ, ಏನೋ ಹೋಟೆಲ್ ಮಾಡಕ್ಕೆ ಹೋದ್ರಿ ಬೆನಿಫಿಟ್ ಆಗೋದಿಲ್ಲ, ಏನೋ ಬೇರೆ ರೋಡ್ ಸೈಡ್ ಹೋಟೆಲ್ಸ್ ಮಾಡಕ್ಕೆ ಹೋಗ್ತೀರಾ ಬೆನಿಫಿಟ್ ಆಗೋದಿಲ್ಲ, ಇವೆಲ್ಲ ಕಷ್ಟ ಇದೆ. ನಿಮ್ಮ ಜಾತಕಾನುಸಾರ ಯಾವ ಬಿಸ್ನೆಸ್ ಮಾಡಿದ್ರೆ ಒಳ್ಳೇದು ಅಂತ ಬಿಸ್ನೆಸ್ನ ಮಾಡಿ. ಮತ್ತು ಈಗ ಶುಕ್ರನ ಪರಿಭ್ರಮಣೆ ಇದೇ ತಿಂಗಳು ಜೂನ್ 2025 29ನೇ ತಾರೀಕು ಆಗೋದ್ರಿಂದ ಮೇಷದಿಂದ ವೃಷಭಕ್ಕೆ ಬರುತ್ತೆ. ಸೊ ತನ್ನ ಸ್ವಂತ ಮನೆಗೆ ಬರೋದು ತುಂಬ. ಅದರಲ್ಲಿ ಮೊದಲನೇ ರಾಶಿ ವೃಷಭ ರಾಶಿ, ಎರಡನೇದು ಸಿಂಹ ರಾಶಿ. ಸೂಪರ್ ಲಕ್ ಅಂತಾನೆ ಹೇಳ್ಬೋದು, ಬಂಪರ್. ವಿಶೇಷವಾಗಿ ಪ್ರಾಪರ್ಟಿ ಮಾಡ್ಕೊಳ್ಳೋದಕ್ಕೆ, ವೆಲ್ತ್ ಹೆಚ್ಚಾಗಿ ಪ್ರಾಪರ್ಟಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಳ್ಳೆ ಯೋಗ. ಸಡನ್ ಆಗಿ ಇಷ್ಟು ದಿನ ಏನೂ ಇಲ್ಲ ನಿಮ್ಮ ಪ್ರಾಪರ್ಟಿ, ಯಾರು ನೋಡ್ತಾನೂ ಇರಲಿಲ್ಲ, ಅದು ಇಟ್ಟಿರ್ತೀರಾ ಅನ್ಕೊಳ್ಳಿ, ಸೇಲ್ ಮಾಡಕ್ಕೆ ಇಟ್ಟಿರ್ತೀರಾ, ಯಾರು ಏನು ನೋಡ್ತಿಲ್ಲ, ಇಮ್ಮಿಡಿಯೇಟಾಗಿ ನಿಮಗೆ ಬೇಡಿಕೆ ಬಂದ್ಬಿಡುತ್ತೆ ಆ ಪ್ರಾಪರ್ಟಿಗೆ. ಸಡನ್ ಆಗಿ ಯಾರೋ ತೊಗೊಳಕ್ ಬರ್ತಿದ್ದಾರೆ, ತೊಗೋಬೇಕು ಅಂತಿದ್ದಾರೆ ಅನ್ನೋ ರೀತಿಯಲ್ಲೆಲ್ಲ ತುಂಬಾನೇ ಹೆಚ್ಚಾಗಿ ಬೇಡಿಕೆ ಬಂದ್ಬಿಡುತ್ತೆ. ಸೂಪರ್ ಇದೆ, ಚೆನ್ನಾಗಿದೆ. ಅದೇ ಥರ ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೂ ಅಷ್ಟೇ ಬಂಪರ್ ಯೋಗ ಅಂತಲೇ ಹೇಳ್ಬೋದು. ಸೂಪರ್ ಇದೆ. ಏನೋ ಒಂದು ಹೊಸದಾಗಿ ಹೊಸ ಮನೆಗೆ ಹೋಗುವಂಥದ್ದು ಇರ್ಬೋದು, ಹೊಸದಾಗಿ ಏನಾದ್ರು ಪ್ರಾರಂಭ ಮಾಡುವಂಥದ್ದು ಇರ್ಬೋದು, ಹೊಸ ಐಡಿಯಾ ಬರುವಂಥದ್ದು, ಏನೋ ಒಂದು ಬಿಸ್ನೆಸ್ ಮಾಡೋಣ ಹಂಗೆ ಮಾಡೋಣ ಅನ್ನೋಂಥದ್ದು ಐಡಿಯಾ ಬರುವಂಥದ್ದು ಇರ್ಬೋದು. ಈ ಮೂರು ರಾಶಿಗಳಿಗೆ ಸೂಪರ್ ಅಂತಲೇ ಹೇಳ್ಬೋದು. ಈ ಒಂದು ಟ್ರಾನ್ಸಿಟ್ಸು ಪ್ರತಿ ತಿಂಗಳು ಪ್ರತಿ 33 ಡೇಸ್ ಒಂದೊಂದು ರಾಶಿಗಳ ಪ್ರಕಾರವಾಗಿ ಆ ಒಂದು ದಿನಗಳ ನಂತರ ಒಂದು ಮನೆಯಿಂದ ಇನ್ನೊಂದು ಮನೆಗಳಿಗೆ ಹೋಗ್ತಿರುತ್ತೆ. ಎಷ್ಟು ಜನಗಳಿಗೆ ಆ ಸಡನ್ ಡಿಸಿಷನ್ಸು, ಸಡನ್ ಏನು ಬೆನಿಫಿಟ್ಸ್ ಆಗೋದು, ಸಡನ್ನಾಗಿ ದುಡ್ಡು ಬಂತು, ಅದೇನೋ ಗೊತ್ತಿಲ್ಲ, ಆ ಟೈಮ್ ತುಂಬ ಚೆನ್ನಾಯಿತು, ಆ ತಿಂಗಳು ಸಖತ್ತಾಗಾಯಿತು ಅನ್ನೋಂಥದ್ದೇ ಬರೋದಿಲ್ಲ ಇಂಥ ಒಂದು ಟ್ರಾನ್ಸಿಟ್ಗಳಿಂದಾನೆ. ಎಷ್ಟೋ ಜನಗಳಿಗೆ ಈಗಲೂ ಸಹ ಅದೇ ಹೇಳ್ತೀನಲ್ಲ, ಶುಕ್ರದಶ ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ ಮೇಡಮ್. ಶುಕ್ರ ಯಾವಾಗ ವೀಕ್ ಆಗಿರುತ್ತೆ ಅಂತ ಸಂದರ್ಭಗಳಲ್ಲಿ ನಿಮಗೆ ಶುಕ್ರದಶ ಓಡ್ತಾ ಇದ್ರು ಕೂಡ ನಿಮಗೆ ಬೆನಿಫಿಟ್ ಆಗ್ತಿರಲ್ಲ. ಈ ಒಂದು ಟ್ರಾನ್ಸಿಟ್ಸ್ಗೆ ಮಿಕ್ಕ ಎಲ್ಲ ರಾಶಿಗಳು ಸುಮಾರಾಗಿದೆ, ಅಷ್ಟೊಂದೇನು ಅಂತ ಒಳ್ಳೆ ಬೆನಿಫಿಟ್ಸ್ ಅಂತ ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ಚೆನ್ನಾಗಿರೋ ರಾಶಿಗಳು ಕೂಡ ಈ ಒಂದು ವಿಶೇಷವಾಗಿರುವಂತಹ ರೋಸ್ ಕ್ವಾರ್ಟ್ಸ್ ಜೊತೆಗೆ ಇಲ್ಲಿ ರೆಡ್ ಜಾಸ್ಪರ್ ಇದೆ, ಸೂಪರ್ ಆಗಿ ವರ್ಕ್ ಆಗುತ್ತೆ. ಯಾಕಂದ್ರೆ ಶುಕ್ರ ಎರಡನೇ ಮನೆ ನಾವು ನೋಡಕ್ ಹೋದ್ರೆ ಶುಕ್ರನಿಗೆ ಅಂದ್ರೆ ಈಗ ವೃಷಭ ರಾಶಿಯ ಒಂದು ರಾಶಿ ಸ್ಫುಟವನ್ನು ನೋಡಕ್ ಹೋದ್ರೆ ಪ್ರಥಮವಾಗಿ ವೃಷಭ ರಾಶಿ, ವೃಷಭದಲ್ಲಿ ಶುಕ್ರನಿದ್ದಾನೆ. ಸೂಪರ್, ತನ್ನ ಸ್ವಂತ ಮನೆಯಲ್ಲಿರೋದು ಅಲ್ಟಿಮೇಟ್ ರಿಸಲ್ಟ್ಸ್ ಕೊಡುತ್ತೆ. ಸೊ ಎರಡನೇದು ಇಲ್ಲಿ ಮಿಥುನ ರಾಶಿಯಲ್ಲಿ ವಿಶೇಷವಾಗಿ ನಾವು ಗುರುಗಳನ್ನ ನಾವು ಕಾಣ್ತೀವಿ. ಗುರು ಮತ್ತೆ ಮೂರನೇ ಮನೆಯಲ್ಲಿ ಮಂಗಳವಿದೆ, ಕುಜವಿದೆ. ಸೊ ಕುಜ ಇದ್ದಾಗ ಏನಾಗುತ್ತೆ, ಸ್ವಲ್ಪ ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ಸ್. ಶುಕ್ರನಿಗೆ ಯಾವಾಗ ಮೂರನೇ ಮನೆ ಕುಜ ಕಾಣುತ್ತೆ, ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗುವಂಥದ್ದು. ಇದು ವಿಶೇಷವಾಗಿ ಈಗ ನಡೀತಿರುವಂಥ ಶುಕ್ರ ಟ್ರಾನ್ಸಿಟ್ಗೆ ಈ ಮೂರು ರಾಶಿಯವರು, ವೃಷಭ ರಾಶಿ, ಸಿಂಹ ರಾಶಿ ಮತ್ತೆ ವಿಶೇಷವಾಗಿ ಕನ್ಯಾ ರಾಶಿ, ಈ ಮೂರು ರಾಶಿಗಳಿಗಂತೂ ಸೂಪರ್ಬ್ ಇರುವಂಥದ್ದು. ಈ ಒಂದು ರೋಸ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ ಸೂಪರ್ಬ್ ಆಗಿ ಪ್ರೊಟೆಕ್ಟ್ ಮಾಡುತ್ತೆ. ಇದರ ಜೊತೆಗೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾನು ಇವಾಗ ಹೇಳುವಂಥ ಪರಿಹಾರ ಸಾಮಾನ್ಯವಾಗಿರುತ್ತೆ, ಇಲ್ಲಾಂದ್ರೂ ಸಹ ಈಗಿನ ಒಂದು ಸ್ಥಿತಿಗತಿಗಳಲ್ಲಿ ತೊಗೊಳ್ಬಹುದು ನೀವು ಇದನ್ನ. ಒಂದು ಸಿಲ್ವರ್ ಕಾಯಿನ್ ನಿಮ್ಮ ಪಾಕೆಟಲ್ಲಿ ಯಾವಾಗಲೂ ಇಟ್ಕೊಳ್ಳಿ. ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ, ನಿಮ್ಮ ಪರ್ಸ್ ಹ್ಯಾಂಡಲ್ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟು. ಎಷ್ಟು ಇಗ್ನೋರೆಂಟಾಗಿ ಇಟ್ಕೊಂಡಿರ್ತೀರ ನಿಮ್ಮ ವಾಲೆಟ್ನ, ಪಾಕೆಟ್ನ ಅಂದರೆ, ನೀವು ಆ ಲಕ್ಷ್ಮಿಯನ್ನು ಕರಿಬೇಕು, ಲಕ್ಷ್ಮಿ ಬಂದು ತಾಂಡವಾಡಬೇಕು, ನಾನು ಇವ್ರ ಹತ್ರ ಹೋಗಬೇಕು ಅಂತ ಅನ್ನಿಸ್ಬೇಕು. ಅದು ಬಿಟ್ಟು ನಿಮ್ಮ ಪಾಕೆಟ್ಸ್ನ ಎಷ್ಟು ಎಷ್ಟು ನಂಗೆ ಒಂದೊಂದ್ಸಲ ಹೇಳೋಕ್ಕೆ ಬೇಜಾರು ಅನ್ಸುತ್ತೆ, ಅಷ್ಟು ಕೆಟ್ಟದಾಗಿ ಇಟ್ಕೊಂಡಿರ್ತೀರ, ಅಷ್ಟು ಇರ್ರೆಲೆವೆಂಟಾಗಿ ಇಟ್ಕೊಂಡಿರ್ತೀರ ನೀವು, ಅದು ನಂದಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ಇಟ್ಕೊಂಡಿರ್ತೀರ. ನಿಮ್ಮ ಮೇನ್, ನಿಮ್ಮ ಲಕ್ಷ್ಮಿಯನ್ನ ಅಂದರೆ ನಿಮ್ಮ ಒಂದು ವೆಲ್ತ್, ಪ್ರಾಸ್ಪರಿಟಿ, ಸಕ್ಸಸ್, ಈ ಪ್ರತಿಯೊಂದು ನಿಮ್ಮ ಅಚೀವ್ಮೆಂಟ್ಸ್ ಪ್ರತಿಯೊಂದು ನಿಮಗೆ ಅಟ್ರಾಕ್ಟ್ ಆಗಬೇಕು ಅಂದರೆ ನೀವು ಯಾವಾಗ ನಿಮ್ಮ ವಸ್ತುಗಳನ್ನ ಚೆನ್ನಾಗಿ ಇಟ್ಕೊಂಡಿರ್ತೀರ. When you get ready well, ನೀವು ಚೆನ್ನಾಗಿ ಕಾಣುವಂಥದ್ದು ಇರ್ಬೋದು, ನಿಮ್ಮ ಹತ್ರ ಇರುವಂತಹ ಏನೇ ಇರಲಿ, ಸಣ್ಣ ಪುಟ್ಟ ಸರ ಒಡವೆ ಏನೇ ಹಾಕೊಂಡಾಗ್ಲೂ ಕೂಡ ಆ ಒಂದು ಲಕ್ಷ್ಮಿ ಅಟ್ರಾಕ್ಟ್ ಆಗುತ್ತೆ. ಪರ್ಫ್ಯೂಮ್ ಇರ್ಬೋದು, ಅದೇ ರೀತಿಯಲ್ಲಿ ನಿಮ್ಮ ವಾಲೆಟ್ ತುಂಬ ಇಂಪಾರ್ಟೆಂಟ್ ಆಗಿರೋಂಥದ್ದು. ಏನೇನೋ ಬೇಡದಿರೋದೆಲ್ಲ ಇಟ್ಕೊಂಡಿರ್ತೀರ, ಕಸ ಕಡ್ಡಿ ಎಲ್ಲ ಇರುತ್ತೆ ವಾಲೆಟಲ್ಲಿ. ವಿಶೇಷವಾಗಿ ಈ ಥರ ಒಂದು ಕಾಯಿನ್ ಇಟ್ಕೊಳ್ಳಿ, ನಮ್ಮಲ್ಲೂ ಸಿಗುತ್ತೆ. ಇದು ಎನರ್ಜೈಸ್ ಮಾಡಿರುವಂಥದ್ದು ಕಾಯಿನ್. ಇದು ಸೂಪರ್ಬ್ ಆಗಿರುವಂತಹ ವಿಶೇಷ ಮುಹೂರ್ತಗಳಲ್ಲಿ ಲಕ್ಷ್ಮಿಯ ಆರಾಧನೆ ಮಾಡಿರುವಂಥದ್ದು, ಲಕ್ಷ್ಮಿ ಪೂಜೆ ಮಾಡಿರುವಂಥದ್ದು. ನೀವು ಕನ್ಸಲ್ಟೇಷನ್ ನಂಬರ್ಸ್ ಕಾಲ್ ಮಾಡಿದ್ರೆ ನಮಗೆ ಸ್ಟಾಫ್ ನಿಮ್ಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ತೊಗೋಬೋದು ಅಂತ. ನಿಮ್ಮ ವಾಲೆಟಲ್ಲಿ, ಹೆಣ್ಣು ಮಕ್ಕಳಾಗಿದ್ರೆ ನಿಮ್ಮ ಪರ್ಸ್ ಬ್ಯಾಗ್ಗಳಲ್ಲಿ ಈ ರೀತಿಯಾದ ಒಂದು ಲಕ್ಷ್ಮಿ ಕಾಯಿನ್ ನಿಮ್ಮ ಹತ್ರ ಯಾವಾಗಲೂ ಇರಬೇಕು. ತುಂಬ ಜನ ಅದೇ ಫೇಸ್ ಮಾಡ್ತಾರೆ, ನನ್ನ ಹತ್ರ ದುಡ್ಡೇ ಇಲ್ಲ ಮೇಡಮ್, ನನ್ನ ಹತ್ರ ದುಡ್ಡೇ ಇರೋದಿಲ್ಲ, ಅದು ಏನೋ ಗೊತ್ತಿಲ್ಲ, ಅದು ಏನು ಪ್ರಾಬ್ಲಮೋ ಗೊತ್ತಿಲ್ಲ, ಅದೇನು ಸಮಸ್ಯೆನೋ ಗೊತ್ತಿಲ್ಲ. ಎಷ್ಟು ಪ್ರಾಬ್ಲಮ್ಸ್ ಇರುತ್ತಮ್ಮ ನಿಮ್ಮ ಹತ್ರ. ನೀವೇನು ಗೊತ್ತಾ, ನಿಮ್ಮ ಹತ್ರ ನೀವೇ ಅದನ್ನ ನೆಗೆಟಿವ್ ಆಗಿ ಅಟ್ರಾಕ್ಟ್ ಮಾಡ್ತಿರ್ತೀರ. ಬೇಡ ಅನ್ನೋ ರೀತಿಯಲ್ಲಿ ಒಂದ್ ಕಡೆ ನಿಮ್ಗೆ ಬೇಕು ಅನ್ನೋದು ಮನ್ಸಲ್ಲಿರುತ್ತೆ, ಬಟ್ ನಿಮ್ಮನ್ನ ನೋಡಿದಾಗ ಅಲ್ಲಿ ಬರೋಕ್ಕೆ ಇಷ್ಟನೇ ಆಗೋದಿಲ್ಲ. ಲಕ್ಷ್ಮಿ ನಿಮ್ಮ ಮನೆಗೆ, ನಿಮ್ಮ ಪಾಕೆಟಲ್ಲಿ, ನಿಮ್ಮ ಹತ್ರ ಬರ್ಲಿಕ್ಕೆ ಇಷ್ಟ ಆಗಲ್ಲ, ಆ ರೀತಿ ನಿಮ್ಮ ವರ್ತನೆಗಳಿರುತ್ತೆ. ದೇವರು ಬರುವಂಥದ್ದು, ದೈವಿಕ ಅನುಗ್ರಹ ಆಗುವಂಥದ್ದು ಅಷ್ಟು ಸುಲಭ ಇಲ್ಲ. ಬಟ್ ಆಗುವಂಥ ಸಮಯಗಳಲ್ಲಿ ನಿಮ್ಮ ಇಗ್ನೋರೆನ್ಸ್ ಆಗಬಾರ್ದು, ನೀವು ಅದನ್ನು ಅವಾಯ್ಡ್ ಮಾಡೋ ರೀತಿಯಲ್ಲಿ ಆಗಬಾರ್ದು. ಪ್ರತಿಯೊಬ್ಬರಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ಸಹ ಅವಕಾಶ ಇದ್ದೇ ಇರುತ್ತೆ. It's not that ನೀವು ಹೇಳಂಗೇ ಇಲ್ಲ ನನಗೆ ಒಳ್ಳೇದಾಗ್ತಾ ಇಲ್ಲ ಮೇಡಮ್ ಅಂತ ಹೇಳಿ, ಒಳ್ಳೇದಾಗುವಂಥ ಸಂದರ್ಭಗಳು ಬಂದೇ ಬಂದಿರುತ್ತೆ. ಬಟ್ ನಿಮ್ಮ ಇಗ್ನೋರೆನ್ಸು, ನಿಮ್ಮ ಪ್ರಾಬ್ಲಮ್ಸ್ ನಿಮ್ಗೆ ಏನು ಮಾಡಿರುತ್ತೆ, ಆ ಒಳ್ಳೇದನ್ನು ನೀವು ರಿಸೀವ್ ಮಾಡಿರಲ್ಲ ಅಷ್ಟೇ. ಬೇಡ ಅಂತ ದೂರ ತಳ್ಳಿರ್ತೀರ, ಅದು ಹೊಟ್ಟೋಗಿರುತ್ತೆ. ಅಬ್ಸರ್ವ್ ಮಾಡಿ ನೋಡಿ, ನಾನು ಹೇಳ್ತೀನಿ ನಿಮಗೆ 100ಕ್ಕೆ 100 100% ಕರೆಕ್ಟ್ ಅನ್ಸುತ್ತೆ. ನಿಮ್ಮ ಲೈಫಲ್ಲಿ ನೀವು ಹೇಳಂಗೇ ಇಲ್ಲ ನಂಗೆ ಏನೂ ಒಳ್ಳೇದಾಗಿಲ್ಲ ಲೈಫಲ್ಲಿ, ನಂಗೆ ಏನೂ ಸರಿ ಇಲ್ಲ ಲೈಫಲ್ಲಿ ಅಂತ ಹೇಳಂಗೇ ಇಲ್ಲ. ನಿಮ್ಮ ಲೈಫಲ್ಲಿ ಒಳ್ಳೇದು ಸರಿದು ಎಲ್ಲ ಬಂದಿರುತ್ತೆ. ಬಟ್ ಏನಂದರೆ ನೀವು ಅದನ್ನು ಇಟ್ಕೊಂಡಿರೋದಿಲ್ಲ. ಎಷ್ಟೋ ಸಲ ನೀವು ಅದನ್ನು ಇಗ್ನೋರ್ ಮಾಡಿರ್ತೀರಾ, ನಿಮ್ಗೆ ಅದು ಒಳ್ಳೇದಂತ ಗೊತ್ತಾಗಿರಲ್ಲ ಆ ಮೊಮೆಂಟಲ್ಲಿ, ಇಗ್ನೋರ್ ಆಗಿರುತ್ತೆ, ಅದು ಹೊಟ್ಟೋಗಿರುತ್ತೆ.
ಆಪರ್ಚುನಿಟಿ ಯಾವಾಗ ಬರಲ್ಲ ಅಲ್ವಾ? ಪ್ರತಿನಿತ್ಯ ಬರುತ್ತಾ? ಪ್ರತಿನಿತ್ಯ ನಿಮಗೆ ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಆಗೋಕ್ಕೆ ಸಾಧ್ಯ ಇಲ್ಲ, ಪ್ರತಿನಿತ್ಯನೂ ಒಳ್ಳೇದಾಗಕ್ಕೆ ಸಾಧ್ಯ ಇಲ್ಲ. ಈ ಮುಹೂರ್ತಗಳು ಅಷ್ಟೇ, ನಾವು ಹೇಳ್ತೀವಲ್ಲ, ಪ್ರತಿಯೊಂದು ಗಳಿಗೆ ನಾವು 100% ಒಳ್ಳೆ ಮುಹೂರ್ತ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇರೋದ್ರಲ್ಲಿ ಯಾವುದು ಬೆಸ್ಟ್ ಅದನ್ನು ನೋಡಬೇಕು. ಅದೇ ಥರ ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಬೆಸ್ಟ್ ಆಪರ್ಚುನಿಟೀಸ್ ಬಂದೇ ಬಂದಿರುತ್ತೆ, ಅವಕಾಶಗಳು ಬಂದೇ ಬಂದಿರುತ್ತೆ, ನೀವು ಅದನ್ನು ರಿಸೀವ್ ಮಾಡಬೇಕು. ಈ ಶುಕ್ರದಶದಲ್ಲಿ ಎಷ್ಟೋ ಜನಗಳಿಗೆ ಪ್ರಾಬ್ಲಮ್ ಅದೇ ಆಗೋದು, ಏನು ಮಾಡಬೇಕು ಗೊತ್ತಾಗಿರಲ್ಲ, ರಾಂಗ್ ಡಿಸಿಷನ್ ತೊಗೊಂಡಿರ್ತೀರ, ನಿಮಗೆ ರಾಂಗ್ ಕರ್ಮಗಳು, ನೆಗೆಟಿವ್ ಥಿಂಗ್ಸ್ ಅಟ್ರಾಕ್ಟ್ ಆಗುತ್ತೆ. ಹಾಗಾಗಿ ಶುಕ್ರದಶ ಬಂದರೂ ಸಹ ನಿಮಗೆ ನಂಗೆ ಶುಕ್ರದಶ ಬಂದಿದೆ ಅಂತಲೇ ಅನ್ನಿಸ್ತಾ ಇಲ್ಲ, ಮಾಮೂಲಿ ಅದಕ್ಕಿಂತಲೂ ವರ್ಸ್ಟ್ ಹೋಗ್ಬಿಟ್ಟಿದ್ದೀನಿ ನಾನು ಅನ್ನೋ ಥರ ಆಗುತ್ತೆ. ಒನ್ ಆಫ್ the best ದಶಾಭುಕ್ತಿ ಟಾಪಿಗೆ ಬರೋದಕ್ಕೆ ಸೆಲೆಬ್ರಿಟೀಸ್ಗೆ, ವಿಶೇಷವಾಗಿ ಆರ್ಟಿಸ್ಟ್ಗಳಿಗೆ, ಸೆಲೆಬ್ರಿಟೀಸ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ಲೇಸ್ಮೆಂಟು, ಗ್ರಹ, ದಶಾಭುಕ್ತಿ ಪ್ರತಿಯೊಂದು ಹೇಳ್ಬೋದು ನಾನು. ಶುಕ್ರ ಅನ್ನೋದು ಇಂಪಾರ್ಟೆಂಟ್ಲಿ ಬೇಕಾಗಿರುವಂಥದ್ದು. ನೀವು ಸಕ್ಸಸ್ ಆಗಬೇಕು, ಮೀಡಿಯಾದಲ್ಲಿ ನಿಮ್ಮ ಹೆಸರು ಬರಬೇಕು ಅಂದರೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋಂಥ ಇವೆರಡು ಪರಿಹಾರಗಳು ಮಾಡಿ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗೇ ಆಗುತ್ತೆ. ನಾನು ಸಹ ಶುಕ್ರಾಚಾರ್ಯರ ಹತ್ರ ಕೇಳ್ಕೊಳ್ತೀನಿ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.